ಸರ್ ನಮಸ್ಕಾರ ಸರ್, ಮೊದಲು ತಮ್ಮ ಹೆಸರು ಹೇಳಿ ಸರ್.
ನಮಸ್ಕಾರ. ಮಲ್ಲಿಕಾರ್ಜುನ್ ಮುಗುಳಿ, ಕುರ್ಕುಂಟ.
ಮಲ್ಲಿಕಾರ್ಜುನ್ ಮುಗುಳಿ ಸರ್, ಹೇಗೆ ವಾತಾವರಣ ಹೇಗಿದೆ ಇಲ್ಲಿ?
ವಾತಾವರಣ ಸ್ವಲ್ಪ ಬಿಗಿನೇ ಇದೆ ರೀ.
ಹಾಂ,
ನಾವು ಸ್ವಲ್ಪ ಪ್ರಯತ್ನ ಮಾಡಬೇಕಾಗ್ತದೆ.
ನಿಮ್ಮ ಮತ ಯಾರಿಗೆ ಸರ್?
ನಮ್ಮ ಮತ BJP.
Modi. Modi ಅಂದರೆ
ಮೋದಿಗೆ ಕ್ಯಾಂಡಿಡೇಟ್
ಹಾಂ ಸರ್, ನಿಮ್ಮ ಅಭಿಪ್ರಾಯ ಮೋದಿ ಎಲ್ಲ ಇಡೀ ಭಾರತ ದೇಶ ಎಲ್ಲ ಮೋದಿ ಮೋದಿ ಹೇಳ್ತಾರೆ, ಅಬ್ಕಿ ಬಾರ್ 200 400 ಬಾರ್ ಅಂತ ಹೇಳ್ತಾರೆ, ಏನು ವಿಶೇಷ ಸರ್?
ವಿಶೇಷ ಅಂದ್ರೆ ಅವ್ರು ಮಾಡಿದ 10 ವರ್ಷದಲ್ಲಿ ಕೆಲಸ, ಅಭಿವೃದ್ಧಿ ಏನಪ್ಪ ಅಂದ್ರೆ ಅದು ಏನಪ್ಪ ಅಂದ್ರೆ ವಿಶ್ವಮಟ್ಟಕ್ಕೆ ಮುಟ್ಟ್ಯದ.
ಹಾಂ,
ವಿಶ್ವದವರು ಏನಪ್ಪ ಅಂದ್ರೆ ನಮ್ಗೆ ಮೋದಿ ಬೇಕು, ಮೋದಿ ಲೀಡರ್ಶಿಪ್ನಾಗೆ ನಡೆಸ್ಬೇಕು ಅನ್ನೋದು ವಿಶ್ವನೇ ಹೇಳಕತ್ತದ.
ಹ್ಞೂ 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 ಹ್ಞೂ
ನಮ್ಗೆ ಯಾರೂ ಏನಪ್ಪ ಅಂದ್ರೆ ಆ ಲಿಸ್ಟ್ನಾಗ ನಾವು ಇದ್ದಿದ್ದಿಲ್ಲ ವಿಶ್ವ ಮಟ್ಟದಾಗ. ಮೋದಿಯವರು ಬಂದು 10 ವರ್ಷನಾಗ ಇಷ್ಟು ವಿಶ್ವಾಸ ಮಾಡ್ಯಾರಂದ್ರೆ ನಾವು ಅವರಿಗೆ ಎಲ್ಲರದ್ದು ಕರ್ತವ್ಯ ಇದೆ, ಬಾಧ್ಯತೆ ಇದೆ. ಏನಪ್ಪ ನಾವು ಮೋದಿಗೆ ಎಲೆಕ್ಟ್ ಮಾಡೇಬೇಕು,
ಮೋದಿಗೆ ಎಲೆಕ್ಟ್ ಮಾಡಲೇಬೇಕು. ಹಾಂ ಹಾಂ
ಮಾಡಲೇಬೇಕು. ಮೋದಿ ನಾವು ಸ್ಟ್ರೆಂತ್ ಕೊಡಬೇಕು. 400 ಪಾರಕ್ಕಿಂತ ಹೆಚ್ಚೇ ಹೋಗ್ಬೇಕು. ಆದರೆ 400 ಪಾರದ ವಿಷಯಕ್ಕೆ ಅವ್ರು ಏನಪ್ಪ ಅಪಪ್ರಚಾರ ಭಾಳ ಮಾಡ್ತಾಯಿದ್ದಾರೆ.
ಹ್ಞೂ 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 ಹ್ಞೂ
ಅಂದರೆ ಇವು ಇದೆಲ್ಲ ಇದು ಏನು ಸಂವಿಧಾನ ಬದಲಾವಣೆ ಮಾಡ್ತಾರೆ ಅನ್ನೋಂಥ ವಿಷಯ ಪ್ರಸ್ತಾವನೆ ಮಾಡಿ ಅಲ್ಲಲ್ಲಿ ಏನಪ್ಪ ಅಂದ್ರೆ ಪ್ರಚಾರ ಇದು ಮಾಡಿರ್ತಾರೆ. ಅದಕ್ಕೆ ಅಪಪ್ರಚಾರ ಮಾಡ್ತಿದ್ದಾರೆ.
ಅಂದರೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಮೋದಿ ಬಗ್ಗೆ. ಹಾಂ,
ಅದಕ್ಕೆ ಮೋದಿಯವರು ಇದ್ರ ವಿಷಯಕ್ಕೆ ಸ್ಟ್ರಾಂಗಾಗಿ ಅವರು ಮಾಡ್ತಾ ಇದ್ದಾರೆ. ಜನರಲ್ಲಿ ಅವೇರ್ನೆಸ್ ಬಂದಿದೆ. ಈಗ ಸೋಷಿಯಲ್ ಮೀಡಿಯಾ ಆದ್ದರಿಂದ ಎಲ್ಲರೂ ಏನಪ್ಪ ಅಂದರೆ ಜನ ಎಲ್ಲಿ ಹೋದ್ರೂ ಕಾಣಿಸ್ತಾರೆ. ಆದರೆ ತಮ್ಮ ಮತ ಯಾರಿಗೆ ಹಾಕಬೇಕು ಅವ್ರು ಹಾಕ್ತಾರೆ. ಅದೇ ಒಳ್ಳೆಯ ವಿಚಾರ ಮೋದಿ ಕಡೆ ಭಾಳಷ್ಟು ಜನದ ಒಲವು ಅದ.
ಸುಮಾರು ವರ್ಷದ ಸರ್ ನಮ್ಮ ಕಾಶ್ಮೀರ ವಿಷಯ 370.
ಹೌದು, ಅದು ಅಂಥದ್ದು ಮಹತ್ವದ ಡಿಸಿಷನ್ ತೊಗೊಂಡ್ರು.
ಹಾಂ
ಅದು ಯಾರ್ಲಿಂತ ಆಗಲಾರ್ದಂಥ ವಿಷಯ ಅದು.
ಹಾಂ,
ಅಂಥ ವಿಷಯ ಏನಪ್ಪ ಅಂದ್ರೆ ನಮ್ಮ ಕಾಶ್ಮೀರ.
ಅಲ್ಲಿ ಹುಟ್ಟಿದ ವ್ಯಕ್ತಿ ಆಸ್ತಿ ತಗೋಬೇಕಾಗಿತ್ತು ಅಲ್ವಾ ಸರ್?
ಹಾಂ, ಹೌದು ಹೌದು ಹೌದು, ಅದು ಅದು ಹಕ್ಕು ಕೊಟ್ಟರು.
ಹಾಂ, ಅಂತ ಕಾನೂನಿತ್ತು.
ಹಾಂ, ಈಗ ಸ್ವತಂತ್ರ ಐತೆ ಅಲ್ಲಿ.
ಹಾಂ ಹಾಂ
ನಾವು ಪ್ರಾಪರ್ಟಿ ಮಾಡ್ಕೋಬೋದು, ಮಾರ್ಬೋದು, ತೊಗೋಬೋದು, ಯಾವುದೇ ಇಂಥ ಸ್ವತಂತ್ರ ತಂದು ಕೊಟ್ಟರು ನಮ್ಗೆ. ಅದು ಕೆಲವರು ಮನೆತನದಲ್ಲೇ ಒಡೆತನದಲ್ಲೇ ನಡೀತಿತ್ತು.
ಹಾಂ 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 ಹಾಂ
ಈಗ ಅದಕ್ಕೆಲ್ಲ ಸ್ವತಂತ್ರ ಆಯಿತು.
ಹಾಂ
ನಾವು ಅಲ್ಲಿ ಆಸ್ತಿ ಮಾಡ್ಬೋದು, ಮಾರ್ಬೋದು, ತೊಗೋಬೋದು, ಇಂಥ ಬೇರೆ ಬೇರೆ ಆಗ್ಲಿಕ್ಕೆ ಅವಕಾಶ ಕೊಟ್ಟರು.
ಸರ್, ಮತ್ತೊಮ್ಮೆ ಸರ್, ಈಗ ಈ ರಾಮ ಮಂದಿರ ಇತ್ತಲ್ಲ ಸರ್, ಸುಮಾರು 500 ವರ್ಷದ ಅದು ಹೇಗೆ ಆಯಿತು?
ಹೌದನ್ನ ಇದೂ ಇತಿಹಾಸನೇ.
ಹಾಂ
ಯಾಕಂದರೆ ಎಷ್ಟೋ ಹೋರಾಟ ಮಾಡಿದ್ರು.
ಹಾಂ
ಅದ್ವಾನಿ ಸರ್ ಏನಪ್ಪ ರಥ ತೊಗೊಂಡು ಏನಪ್ಪ ಅಂದ್ರೆ ಎಲ್ಲ ಗ್ರಾಮ ಮಟ್ಟಕ್ಕೆ ಹೋದರು, ಇಟ್ಟಿಗೆಗಳು ಸಂಗ್ರಹಿಸಿದರು, ಇಂಥವೆಲ್ಲ ಕೆಲಸ ಮಾಡಿ ಭಾಳ ಹೋರಾಟ ಮಾಡಿದ್ರು.
ಹಾಂ
ಕಡೆಗೆ ಮೋದಿಯವರು ಕಾನೂನು ಚೌಕಟ್ಟಿನಲ್ಲಿ ತಂದು ಕೇಸಿ ಅದು ಸತತ ಪ್ರಯತ್ನ ಮಾಡ್ಕೊಂಡು ಏನಪ್ಪ ಅಂದ್ರೆ ಕಾನೂನು ಪ್ರಕಾರ ಯಾವುದೋ ಒಂದು ನುಕ್ಸಾನ, ಯಾವುದೋ ಒಂದು ಆ ಕೆಡೋ ಕಾಲಕ್ಕೆ ಭಾಳಷ್ಟು ಜನಗಳು ತೀರ್ಕೊಂಡ್ರು. ಆದರೆ ಕಾನೂನು ರೀತಿಯಲ್ಲಿ ಏನಪ್ಪ ಅಂದ್ರೆ ಯಾರಿಗೇ ಇದು ಅಡ್ಡಿ ಆತಂಕ ಆಗ್ಲಾರ್ದಂಗೆ ಮೋದಿಯವರು ಕಾನೂನು ಪ್ರಕಾರ ಡಿಸಿಷನ್ ಬಂದಾಗ ಅವರು ಒಂದು ಗುಡಿ ಕಟ್ಟಿಸೋದು, ಎಷ್ಟೋ ಜನ ಸಹಾಯಕ್ಕೆ ಬಂದರು. ಆಯಿತು, ಅದೊಂದು ಮಹತ್ವದ ಕೆಲಸ, ಆಗ್ಲಾರ್ದಂಥ ಕೆಲಸ.
ಸರ್, ಆ ರಾಮ ಮಂದಿರಗೋಸ್ಕರ ಎಷ್ಟೋ ಜನ ಪ್ರಾಣ ತ್ಯಾಗ ಮಾಡಿದ್ರು ನಿಜಾನ ಸರ್?
ಹೌದು ಹೌದು, ಕರೆಕ್ಟ್ ಅದ, ಇದು ಮಾತು ಕರೆಕ್ಟ್ ಇದೆ.
ಹಾಂ, ತುಂಬ ಜನ ಪ್ರಾಣ ತ್ಯಾಗ ಮಾಡಿದ್ರು ನಿಜ ಸರ್?
ನಮ್ಮ ಭಾಳಷ್ಟು ಜನ ತ್ಯಾಗ ಮಾಡಿದ್ರು.
ಹಾಂ ಹಾಂ
ನಮ್ಮ ಸೇಡಂ ತಾಲೂಕಲ್ಲಿಂದನೂ ಕೆಲ ಜನ ಹೋಗಿದ್ದರು.
ಹಾಂ ಬಂದ್ ಕರೋ, ಬಂದ್ ಕರೋ, ಬಂದ್.
ನಾಲ್ಕಂಚಿ.